ಇದು ಕಾಡುಗೊಲ್ಲರ, ಅದರಲ್ಲಿ ಕರಡ್ಯಾರ ಗೊಲ್ಲರ ಮನೆ ದೇವರಾಗಿದ್ದು, ಕಾಡುಗೊಲ್ಲರು ಬಹಳ ಹಿಂದುಳಿದರು ಅಂತ ಈಗ ಸರ್ಕಾರದ ಎಲ್ಲಾ ನಿಯಮಗಳ ಪ್ರಕಾರ ಬಹಳ ಹಿಂದುಳಿದಿದ್ದಾರೆ ಅಂತ ಹೇಳ್ತಾರೆ. ಅದೇ ರೀತಿ ಇದು ಗಿರಾತ್ನಹಳ್ಳಿ 69ನೇ ಸರ್ವೆ ನಂಬರ್ನಲ್ಲಿ ಲೊಕೇಟ್ ಆಗಿದ್ದು, ಈ ಸರ್ವೆ ನಂಬರ್ನಲ್ಲಿ ಇರ್ತಕ್ಕಂಥ ಅಟ್ಲೀಸ್ಟ್ ಒಂದು 3 ಎಕರೆ ಜಮೀನನ್ನು ಮಾತ್ರ ಕೇಳ್ತಾ ಇದ್ದಾರೆ ಈ ದೇವಸ್ಥಾನಕ್ಕಾಗಿ. ಹಾಗೇನೆ ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಇದು ವನಗಾನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿರೋದ್ರಿಂದ ದಯವಿಟ್ಟು ಗ್ರಾಮ ಪಂಚಾಯತಿ PDOರವರು ಇವರ ಮನವಿಗೆ ಸ್ಪಂದಿಸಿ. ಯಾಕಂದ್ರೆ ನಿಮಗೂ ಇಲ್ಲಿರ್ತಕ್ಕಂಥ ಅಕ್ಕಪಕ್ಕ ಊರುಗಳೆಲ್ಲ ಕಂದಾಯ ವಸೂಲಿ ಆಗುತ್ತೆ. ನಾವಿದ್ರೆ ನೀವು, ನೀವಿದ್ರೆ ನಾವು. ಆದ್ರಿಂದ ಇಲ್ಲಿಗೆ ಒಂದು ಕುಡಿಯೋ ನೀರಿನ ವ್ಯವಸ್ಥೆಗೆ ಬೋರ್ ಇದೆ, ಮೋಟರ್ ಪಂಪ್ ಇಲ್ಲ. ನಿಮ್ಮಲ್ಲಿ ಗ್ರಾಮ ಕುಡಿಯುವ ನೀರಿಗೆ ಇರ್ತಕ್ಕಂಥ ಮೋಟರ್ಗಳಲ್ಲಿ ಎಕ್ಸೆಸ್ ಇರ್ತಕ್ಕಂಥ ಯಾವ್ದಾದ್ರು ಮೋಟರನ್ನ ವ್ಯವಸ್ಥೆ ಮಾಡಿಕೊಟ್ಟು ಈ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಕುಡಿಯೋ ನೀರಿಗೆ ವ್ಯವಸ್ಥೆ ಆಗುತ್ತೆ. ನಿಮ್ಮನ್ನು ನೆನೆಸ್ತಾರೆ ಜನಗಳು. ಯಾಕೆಂದ್ರೆ ನೀವು ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಜನಗಳು ಇಂಥ PDO ಮಾಡಿರೋಂತ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಟ್ಟು, ಹಾಗೇನೆ KEB ರವರು ಇಲ್ಲಿ ಒಂದು ವಿದ್ಯುತ್ ವ್ಯವಸ್ಥೆ ಮಾಡಿಕೊಟ್ರೆ ನಿಮ್ಗೆ ತುಂಬಾ ಉಪಕಾರ ಆಗುತ್ತೆ. ಸರ್ಕಾರಕ್ಕೆ ನಮ್ಮ ಕಾಡುಗೊಲ್ಲರ ಪರವಾಗಿ ನಮ್ಮದೊಂದು ಮನವಿ ಏನಂದ್ರೆ, ಕಾಡುಗೊಲ್ಲರ ಮತಗಳು ನಿಮಗೆ ಬರ್ತಾ ಇದ್ದಾವೆ, ಅವರ ಋಣನ ನೀವು ತೀರ್ಸಕ್ಕೆ ಇದೊಂದು ಸದಾವಕಾಶ. ದಯಮಾಡಿ ಇವರು ಇಟ್ಟಿರ್ತಕ್ಕಂಥ ಬೇಡಿಕೆ, ಈ ಭೂಮಿಯಲ್ಲಿ ಕನಿಷ್ಠ 3 ಎಕರೆನ ಈ ದೇವಸ್ಥಾನಕ್ಕಾಗಿ, ಮತ್ತೆ ವಿದ್ಯುತ್ ಸಂಪರ್ಕ, ಹಾಗೆ ಕುಡಿಯುವ ನೀರಿಗೋಸ್ಕರ ಒಂದು ಮೋಟಾರ್ ಪಂಪ್ ವ್ಯವಸ್ಥೆ, ಇಷ್ಟನ್ನು ಶಿರಾ ಕ್ಷೇತ್ರದ ಶಾಸಕರು, ಈ ಏರಿಯಾದ PDOಗಳು, ಈ ವನಗಾನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ತಮ್ಮ ಮನದಲ್ಲಿಟ್ಕೊಂಡು ಆದಷ್ಟು ಜರೂರಾಗಿ ಈ ಕೆಲಸ ಮಾಡ್ಕೊಡ್ಬೇಕು ಅಂತೇಳಿ ಸಮಸ್ತ ಗ್ರಾಮಸ್ಥರು ಮತ್ತು ಭಕ್ತವೃಂದದ ಪರವಾಗಿ ಆತ್ಮೀಯ ವಾಣಿ ಮತ್ತು ಬರಗೂರು TV ಹಾಗೂ ಕರುನಾಡ ಎಕ್ಸ್ಪ್ರೆಸ್ ಮತ್ತೆ ಆಲ್ ಇಂಡಿಯಾ ಕನ್ನಡ ಮೀಡಿಯಾ ಎಲ್ಲಾ ಚಾನೆಲ್ಗಳ ಪರವಾಗಿ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಮನಸ್ಸಿನಲ್ಲಿ ಸೂರ್ಯಾಯ ನಮಃ ಅಂತ ಪ್ರಾರ್ಥನೆ ಮಾಡಿಕೊಂಡು ಅಗ್ಗೆ ಹರಿ ಓಂ. ಆಸತ್ತೆ ನರಸ ವರ್ತಮಾನೋ ನಿವೇಶಯನ್ನಮೃತಂ ಮರ್ತುಂಚ ಹಿರಣ್ಯೇನ ಸವಿತಾರ್ಧೇನ ದೇವೋ ಯಾತಿ ಭುವನಾಯ ಪಶ್ಯನ್ ಸ್ವಾಹಾ. ಸೂರ್ಯಗ್ರಹಾಯ ಇದಂ ನಮಃ. ಓಂ ಆಸತ್ತೆ ನರ.
ಗಿರತನಹಳ್ಳಿ ಗೊಲ್ಲರಟ್ಟಿಯ ಆರಾಧ್ಯ ದೈವ ಶ್ರೀ ತಿಮ್ಮಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ಇವತ್ತು ಈರನಾಗಣ್ಣ ಸ್ವಾಮಿಯ ಪೌಳಿಯ ಉದ್ಘಾಟನೆ ಸಮಾರಂಭದಲ್ಲಿ ಆಗಮಿಸಿರುವ ಸಮಸ್ತ ಭಕ್ತಾದಿಗಳು ಕೂಡ ಸ್ವಾಗತವನ್ನ ಕೋರ್ತಾ, ಈ ಸಂದರ್ಭದಲ್ಲಿ ಅತ್ಯಂತ ಕಾಡುಗೊಲ್ಲ ಸಮಾಜದಲ್ಲಿ ಹಲವಾರು ಸಾಂಸ್ಕೃತಿಕ ವೀರರು, ಪವಾಡ ಪುರುಷರು, ದೇವಮಾನವರು ಎಲ್ಲ ಇದ್ದಾರೆ. ಅದರಲ್ಲಿ ಈರನಾಗಣ್ಣ ಸ್ವಾಮಿ ಕೂಡ ಒಬ್ಬ ಆರಾಧ್ಯ ದೈವ, ನಮ್ಮ ಕರಡಿ ಗೊಲ್ಲರ ಆರಾಧ್ಯ ದೈವ, ಗಿರಾತೇನಹಳ್ಳಿ ಗೊಲ್ಲರಹಟ್ಟಿಯ ಸಮಸ್ತ ಗೊಲ್ಲರ ಆರಾಧ್ಯ ದೈವರು ಆಗಿರುತ್ತಾರೆ. ಈ ಸ್ವಾಮಿಯ ಕೃಪಾ ಕಟಾಕ್ಷ ಇವತ್ತು ಏನೋ ಸಮಸ್ತ ಭಕ್ತಾದಿಗಳು ಸಿಗಲಿ ಅಂತ ಆಶಿಸ್ತಾ, ಈ ಸಂದರ್ಭದಲ್ಲಿ ಈ ಜಾಗ ಸರ್ವೆ ನಂಬರ್ 69ರಲ್ಲಿ ಈ ಸ್ವಾಮಿ ನೆಲೆಸಿರ್ತಾರೆ. ಈ ಜಾಗ ಸುಮಾರು ಎಕರೆಯಲ್ಲಿ ಇರುತ್ತದೆ, 32 ಎಕರೆಯಲ್ಲಿ ಇರುತ್ತದೆ. ನಾವು ಭಕ್ತಾದಿಗಳು ಕಾಡುಗೊಲ್ಲ ಸಮಾಜದ ಗಿರಾತ್ನಳ್ಳಿ ಗೊಲ್ಲರಟ್ಟಿಯ ಎಲ್ಲ ಸಮಸ್ತ ಭಕ್ತಾದಿಗಳು ಕೇಳ್ಕೊಳ್ಳೋದಿಷ್ಟೇ, ಈರನಾಗಣ್ಣ ಸ್ವಾಮಿಯ ಈ ಪೌಳಿಗೆ ಕನಿಷ್ಠ ಒಂದು 3 ಎಕರೆನಾದರೂ ಕೊಡೋದಕ್ಕೆ ನಾವೆಲ್ಲರೂ ಸೇರಿ, ನಾವು ಇಲ್ಲಿ ಹೇಳಿದ ತಕ್ಷಣ ಆಗಲ್ಲ, ನಾವು ತಹಸೀಲ್ದಾರ್ ಹತ್ರ ಆಗ್ಲಿ, ನಮ್ಮ ಕ್ಷೇತ್ರದ ಶಾಸಕರು ಮಾಜಿ ಸಚಿವರಾದಂತ ಜಯಚಂದ್ರ ಸಾಹೇಬ್ರ ಹತ್ರ ನಾವು ಒಂದು ಅರ್ಜಿಯನ್ನ ಕೊಟ್ಟು ಈ ಭಾಗಕ್ಕೆ ಈ ಸ್ವಾಮಿ ದೇವಸ್ಥಾನದ ಪೌಳಿಯನ್ನ ನಾವು ಉಳಿಸ್ಕೊಂಡು ಇದನ್ನ ಜೀರ್ಣೋದ್ಧಾರ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಎಲ್ಲಾ ಭಕ್ತಾದಿಗಳು ಕೂಡ ಸಹಕಾರ ಮಾಡಬೇಕು ಅಂತ ಕೇಳ್ಕಂತ, ಮತ್ತು ಅಧಿಕಾರಿಗಳು ತಹಶೀಲ್ದಾರ್ ಸಾಹೇಬರಿಗೆ ಮತ್ತು ಏನು ನಾವು ನಮ್ಮ ಕ್ಷೇತ್ರದ ಶಾಸಕರು ಅತ್ಯಂತ ಕಾಳಜಿ ಇರತಕ್ಕಂತ ಶಾಸಕರಿದ್ದಾರೆ. ನಮ್ಮ ಕಾಡುಗೊಲ್ಲ ಜನಾಂಗದ ಅಭಿವೃದ್ಧಿಗೋಸ್ಕರ ಅವರು ಅತ್ಯಂತ ಕ್ರಿಯಾಶಾಲರಾಗಿರುತ್ತಾರೆ. ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಸಮಸ್ತರು ಎಲ್ಲರೂ ಸೇರಿ ಅವರು ಒಂದು ಅರ್ಜಿಯನ್ನ ಕೊಟ್ಟು ಈ ಸ್ವಾಮಿಗೆ ಎಲ್ಲ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲರಿಗೂ
ಜನರೇಟರ್ ಓಡ್ತಾರೆ,
ಇವತ್ತು ಅತ್ಯಂತ ಮುಖ್ಯವಾಗಿ ಈ ಪೌಳಿ ಈ ಸಂದರ್ಭದಲ್ಲಿ ಜನರೇಟರ್ನ ಇಟ್ಕೊಂಡು ನಾವು ಸಮಾರಂಭವನ್ನ ಮಾಡ್ತಾ ಇದ್ದೀವಿ. ದಯಮಾಡಿ ಬೆಸ್ಕಾಂ ಅಧಿಕಾರಿಗಳಿಗೆ, ಎಲ್ಲ ಕಳಕಳಿ ಇರತಕ್ಕಂತ ಅಧಿಕಾರಿಗಳಿದ್ದಾರೆ, ಅವ್ರಿಗೆ ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇವತ್ತು ಬಹಳಷ್ಟು ನೂರಾರು ಮಂದಿ, ಸಾವಿರಾರು ಮಂದಿ ಇಲ್ಲಿ ಬರ್ತಾ ಇರ್ತಾರೆ, ಸಮಾರಂಭಗಳನ್ನ ಮಾಡ್ತಾ ಇರ್ತಾರೆ. ತಾವುಗಳು ಸಹಕಾರ ಮಾಡಿ ಇಲ್ಲಿ ಒಂದು ಕರೆಂಟ್ ಸೌಲಭ್ಯವನ್ನ ಕೊಟ್ಟು ವಿದ್ಯುತ್ ಸೌಲಭ್ಯವನ್ನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲಾ ಗ್ರಾಮಸ್ಥರ, ಎಲ್ಲಾ ಭಕ್ತಾದಿ ಪರವಾಗಿ ನಾನು ಕೇಳ್ಕೊಂತ ಇದ್ದೀನಿ.
ಈರ್ನಾಗಣ್ಣ ಸ್ವಾಮಿ ಇಲ್ಲಿ ಚನ್ನನಕುಂಟೆ ಇದರಲ್ಲಿ ನೆಲೆಸಿರೋದು ನಮ್ಮೆಲ್ಲರ ಸೌಭಾಗ್ಯ. ಚನ್ನನಕುಂಟೆ, ಗಿರಾತ್ನಹಳ್ಳಿ, ಹಲ್ಕೂರು, ಕೂಸ್ಕುಂಟೆ ಈ ಜನರೆಲ್ಲರ ಸೌಭಾಗ್ಯ. ಇದಕ್ಕೆ ಇತಿಹಾಸನೇ ಇಲ್ಲ. ನಮ್ಮ ತಾತ ಹಿಂದೆ ಹೇಳ್ತಾ ಇದ್ರು, ಸುಮಾರು 90 ವರ್ಷ ಅವರು ಆಯುಷ್ ಬದುಕಿದ್ರು. 1979ರಲ್ಲಿ ಅವರು ಕಾಲವಾದ್ರು. ಅವ್ರು ಹೇಳ್ತಿದ್ರು, ನಾವು ಹುಡುಗರಾಗಿಂದಲೂ ಹೀಗೆ ಇದೆ. ಆ
ಈರನಾಗಣ್ಣ ಸ್ವಾಮಿ. ಈ ಸ್ವಾಮಿ ಬಂದು ಸೇಮ್ ನರಮನುಷ್ಯನ ತರಾನೇ ನರಮನುಷ್ಯ ಆಗಿ ಬಂದು ಇಲ್ಲಿ ಮಡ್ದಿರೋದು. ಇಲ್ಲಿ ಮಡ್ದು ನಾವು ಯಾವುದೇ ಒಂದು ಹರಕೆ ಆಗ್ಲಿ, ಹರಕೆ ಅಂದ್ಕೊಂಡ್ರು ಅದು ಆಗತ್ತೆ. ಅದ್ ಅಂದ್ಕೊಂಡಿದ್ದು ಅತಿ ಶೀಘ್ರದಲ್ಲಿ ಆಗುತ್ತೆ. ಅವ್ರ ಏನು ಕೇಳ್ಕೊಂತಾರ ಅದು ಕೇಳ್ಕೊಂಡಿದ್ದು ಆಗುತ್ತೆ. ಅವ್ರ ಮನ್ಸಲ್ಲಿ ಬಂದಿದ್ದು ಹರಕೆ ತಂದು ಮಾಡ್ಕೊಡ್ತಾರೆ.
ನಮ್ಮ ದೇವಸ್ಥಾನದಿಂದ ಗಿರಿನಾಥನಹಳ್ಳಿ ಗೊಲ್ಲರಹಟ್ಟಿಯಿಂದ 3 ಕಿಲೋಮೀಟರ್ ಬಿಡದಲ್ಲಿ ಬಂದಿದೆ ದೇವಸ್ಥಾನಕ್ಕೆ. ಸ್ವಾಮಿ ಬಂದು ಈ ಸನ್ನಿಧಿಯಲ್ಲೇ ಇದೆ, ಕರೆಂಟ್ ವ್ಯವಸ್ಥೆ ಇಲ್ಲ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಈ ಜಾಗಕ್ಕೆ ನಮ್ಗೆ ನೆಲೆ ಇಲ್ಲ. ಯಾಕೆಂದ್ರೆ ಇದು ಇರೋದು ಗೌರ್ಮೆಂಟ್ ಲ್ಯಾಂಡು, ಇದರದ್ದು ನಮ್ಗೆ ನೆಲೆ ಮಾಡ್ಕೊಡ್ಬೇಕು. ನೆಲೆ ಮಾಡ್ಕೊಡೋದಂತ ತದನಂತರ ಕರೆಂಟ್ ವ್ಯವಸ್ಥೆ ಬೇಕು. ಈಗ ಇಲ್ಲಿ ಒಳಗಡೆ ದೇವರು ಇರುತ್ತೆ, ಇಲ್ಲಿ ಅಕ್ಕಪಕ್ಕ ನೀರು ಕುಡಿಯೋಕೆ ಜನ ಬರ್ತಾರೆ, ನೀರಿನ ವ್ಯವಸ್ಥೆ ಬೇಕು. ನೀರಿನ ವ್ಯವಸ್ಥೆ ಅಂದ್ರೆ ಜನಕುಂಟೆ, ಅಲ್ಕೂರು, ಅಲ್ಕೂರು ಕಾವಲು, ಕೂಸ್ಕುಂಟೆ ಎಲ್ಲ ಬರ್ತಾರೆ. ಅವ್ರಿಗೆ ನೀರಿನ ವ್ಯವಸ್ಥೆ ಇರಲ್ಲ. ಇಲ್ಲಿ ಜಗ್ಗ ಬರೋದಕ್ಕೆ ಆಗಲ್ಲ. ಒಂದು ಹತ್ತೊಂದು ಮೋಟ್ರ್ ಪಂಪ್ ಬಿಟ್ಕೊಟ್ಟು ಸರ್ಕಾರದಿಂದನ ಕರೆಂಟ್ ವ್ಯವಸ್ಥೆ ಮಾಡಿಕೊಟ್ಟು ಎಲ್ಲ ಪೂರ್ತಿ ವ್ಯವಸ್ಥೆ ಮಾಡ್ಕೊಡ್ಬೇಕು. ಅಷ್ಟೊಂದೇ ನಮ್ಮ ಸಾಹೇಬರಲ್ಲಿ ಮನವಿ ಮಾಡ್ಕೊಬೋದು. ಬೇರೆ ಇನ್ನೇನು ಕೇಳಲ್ಲ ಅವರಲ್ಲಿ. ಜಾಗ ಒಂದು, ನೀರಿನ ವ್ಯವಸ್ಥೆ, ಕರೆಂಟ್ ವ್ಯವಸ್ಥೆ.
ತಿಮ್ಮಪ್ಪ ಸ್ವಾಮಿ ಮತ್ತು ವೀರನಾಗಣ್ಣ ಸ್ವಾಮಿಯ ಸನ್ನಿಧಿ. ನಾವು ಶಿಲ್ಪಿಕರ್ತರು, ಇದನ್ನ ಮೊದಲಿಂದಲೂ ನಾವೇ ಮಾಡ್ಕೊ ಬರ್ತಾ ಇದ್ದೀವಿ. ಮುಂದೆ ಚೆನ್ನಾಗಲಿ ಅಂತ ಅಭಿವೃದ್ಧಿಗೆ ಪ್ರೋತ್ಸಾಹ ಕೊಟ್ಟು ಮಾಡಿದ್ದೀನಿ, ಚೆನ್ನಾಗಿ.
ಪೂರ್ಣಾದಿ ದೇವತಾ ಪೂರ್ಣಾವಶಿಷ್ಯತೆ. ಪೂರ್ಣಾದಿ ದೇವತಾಭ್ಯೋ ನಮಃ. ಅಲಂಕರಣಾರ್ಥೆ ಹರಿದ್ರಾಚೂರ್ಣಂ ಸಿಂಧೂರಚೂರ್ಣಂ ಸಮರ್ಪಯಾಮಿ. ನಾನಾ ಅಷ್ಟಾಕುಂಕುಮ ಅಲಂಕರಣಾರ್ಥೆ ಹರಿದ್ರಾಚೂರ್ಣಂ ಸಿಂಧೂರಚೂರ್ಣಂ ಸಮರ್ಪಯಾಮಿ. ನಾನಾವಿಧ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಪೂರ್ಣಾದಿ ದೇವತಾಭ್ಯೋ ನಮೋ ನಮಃ. ಆವಾಹಿತಕಾಲೇ ಪೂರ್ಣಾದಿ ದೇವತಾಃ ಸಮೃದ್ಧಿರಸ್ತೇನ ಗೃಹ್ಣಂತೆ ತದಾಸ್ತು. ಆವಾಹಿತ ದೇವತಾಭ್ಯೋ ನಮಃ. ವಿಷ್ಣು ಸದೋಸದೇವಾವರ್ತಂ ಸಹ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ನಾವು ಮಾಡಿದ ಪಾಪವೆಲ್ಲವೂ ಹೋಗಲಾಡಿಸು ಭಗವಂತನೇ, ಸೂರ್ಯದೇವನೇ, ಸ್ವಾಹ ದೇವಿಯೇ ಸಹಿತ ಶ್ರೀ ಯಜ್ಞೇಶ್ವರ ಸ್ವಾಮಿಯೇ ನಮೋ ನಮಃ. ಭಕ್ತಿಯಿಂದ ಎಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳಿ. ಭಗವಂತನಿಗೆ ಮಾಡಿದಂತ ಹವಿಸಿನಲ್ಲಿ ಸಂಪೂರ್ಣವಾದ ಅನುಗ್ರಹವನ್ನು ಕೊಟ್ಟು ಕಾಪಾಡು ತಂದೆ. ನಮ್ಮ ನಮ್ಮ ಕುಟುಂಬಗಳನ್ನು ಎಲ್ಲವನ್ನು ಅಭಿವೃದ್ಧಿಯನ್ನು ಮಾಡು, ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕಾಪಾಡು. ಎಲ್ಲರೂ ಪುರುಷರು ಪ್ರಾರ್ಥನೆ ಮಾಡಿಕೊಳ್ಳಿ. ನಮ್ಮ ವ್ಯಾಪಾರ ಉದ್ಯೋಗ ವ್ಯವಹಾರದಲ್ಲಿ ಉನ್ನತ ಉನ್ನತವಾಗಿ ಅಭಿವೃದ್ಧಿಯನ್ನು ಕಾಣುವಂತೆ ಭಗವಂತನಲ್ಲಿ ಅನುಗ್ರಹವನ್ನು ಮಾಡಿಕೊಡುವಂತೆ ಎಲ್ಲ ಪುರುಷರು ಪ್ರಾರ್ಥನೆ ಮಾಡಿಕೊಳ್ಳಿ. ಎಲ್ಲ ಹೆಣ್ಣು ಮಕ್ಕಳು ಪ್ರಾರ್ಥನೆ ಮಾಡಿಕೊಳ್ಳಿ. ಶೀಘ್ರವಾಗಿ ನಮಗೆ ಸಂಪೂರ್ಣವಾದ ಯಾರಿಗೆ ಇನ್ನು ವಿವಾಹಾದಿ ಭಾಗ್ಯಗಳು ಬಂದಿಲ್ಲವೋ ಅವರು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಶೀಘ್ರವಾದ ವಿವಾಹ ಭಾಗ್ಯವನ್ನು ಕೊಟ್ಟು ಕಾಪಾಡು ತಂದೆ ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಹೆಣ್ಣು ಮಕ್ಕಳೆಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳಿ. ನಮಗೆ ಅರಿಶಿನ ಕುಂಕುಮ ಸೌಭಾಗ್ಯವನ್ನು ದೀರ್ಘಕಾಲವಾಗಿ ಕೊಟ್ಟು ಕಾಪಾಡು ತಂದೆ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಯಾರಿಗೆ ಇನ್ನು ಮದುವೆ ಆಗಿ ಸಂತಾನಗಳು ಆಗಿಲ್ಲವೋ ಅವರು ಪ್ರಾರ್ಥನೆ ಮಾಡಿಕೊಳ್ಳಿ. ನಮ್ಮ ಕುಟುಂಬದಲ್ಲಿ ನಮಗೆ ಸಂತಾನ ಫಲಗಳು ಯಾರಿಗಿಲ್ಲವೋ ಅವರಿಗೆ ಸಂತಾನ ಕ್ಷೇತ್ರವನ್ನು ಅಭಿವೃದ್ಧಿಯನ್ನು ಮಾಡು ತಂದೆ ಅಂತ ಪ್ರಾರ್ಥನೆ ಮಾಡಿಕೊಳ್ಳಿ. ಎಲ್ಲರೂ ಪ್ರಾರ್ಥನೆ ಮಾಡಿಕೊಂಡು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ನಾವು ಭಗವಂತನಿಗೆ ಭಗವಂತನು ಕೊಟ್ಟಿದ್ದನ್ನೇ ನಾವು ಕೊಡ್ತಾ ಇದ್ದೇವೆ. ಇವಾಗ ಏನು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಏನಂತ ಅಂದ್ರೆ ಕಾಯೇನ ವಾಚ ಮನಸೇಂದ್ರಿಯೇರ್ವ ಬುದ್ಧ್ಯಾತ್ಮಕಾನಾಂ ಪ್ರಕೃತೇ ಸ್ವಭಾವ ಅಂತ ಹೇಳ್ತೀವಿ. ನಮ್ಮ ಕಾಯ ವಾಚ ಮನಸ್ಸುಗಳಿಂದ ನಾವು ಮಾಡಿದಂತ ಎಲ್ಲಾ ಪಾಪಗಳನ್ನು ತೊಳೆದು ಭಗವಂತನಿಗೆ ಏನಾದರೂ ನಾವು ಕೊಡ್ತೀವಿ ಅನ್ನೋದಾದ್ರೆ ಅದು ಯಜ್ಞ ಮುಖಾಂತರ. ಯಜ್ಞ ಅಂದ್ರೆ ಹೋಮ, ಹೋಮಗಳ ಮುಖಾಂತರವಾಗಿ ನಾವು ಯಾವುದೇ ಭಗವಂತನಿಗೆ ಹವಿಸ್ಸನ್ನು ಕೊಟ್ಟರೆ ಭಗವಂತ ಅವಾಗ ತೃಪ್ತಿ ಆಗ್ತಾನಂತೆ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡಿ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕಾಪಾಡು. ಭಗವಂತನು ಕೊಟ್ಟಿದ್ದನ್ನೇ ನಾವು ಭಗವಂತನಿಗೆ ಕೊಡ್ತಾ ಇದ್ದೀವಿ. ಪ್ರಾರ್ಥನೆಯನ್ನು ಮಾಡಿಕೊಂಡು ಅಕ್ಷತೆ ಎಲ್ಲಿ ನಿಂತಿ ಯಾನಿ ಕಾನಿ ಚ ಪಾಪಾನಿ ಜನ್ಮಾನಂತರ ಕೃತಾನಿ ಚ ತಾನಿ ತಾನೇ ವಿನಶ್ಯಂತೆ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪ ಕರ್ಮಾಣಾಂ ಪಾಪಾತ್ಮ ಪಾಪ ಸಂಭವಃ ತ್ರಾಹಿಮಾ ಕೃಪಯಾ ದೇವ ಶರಣಾಗತ ವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಜಗದೀಶ್ವರ. ಶ್ರೀ ಯಜ್ಞೇಶ್ವರ ಸ್ವಾಮಿನೇ ನಮಃ. ಮುಂದೆ ಬಂದ್ಬಿಟ್ಟು ದೂರದಿಂದ ಎಸಿಬೇಡಿ, ಮುಂದೆ ಬಂದ್ಬಿಟ್ಟು ಹೋಮದ ಕುಂಡದ ಒಳಗೆ ಹಾಕಿ ನೆಲ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಶ್ರೀ ಯಜ್ಞೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಸುಪ್ರೀತಃ.